ನಿಲ್ಸೇ ಮದುವೆನ. ಭಾರತಿ, ನಮ್ಮ ದೇವೇಂದ್ರನಿಗೆ ಕೊಡಬೇಕಾದ ಹಣವನ್ನು ಕೊಟ್ಟು ಮದುವೆನ ಮುಂದುವರ್ಸಿ.
ಮಾವ ನೋಡಿ, ಈ ಹಣನ ಕಷ್ಟ ಕಾಲದಲ್ಲಿ ನನಗೆ ಕೊಟ್ಟಿರೋ ಹಣ. ದಯವಿಟ್ಟು ಇಂಥ ಸಮಯದಲ್ಲಿ ಬಂದು ತೊಂದರೆ ಕೊಡಬೇಡಿ.
ಅಣ್ಣ,
ಮದುವೆ ಮಧ್ಯೆ
ಮದುವೆ ಮಧ್ಯೆ ಬಂದು ಮಾನ ಕಳೆಯಲು ಬಂದಿದ್ದಾನೆ ಈ ಮೂರ್ಖ. ನಾವೇನು ಹಣವಿಲ್ಲದ ಬಿಕಾರಿಗಳಲ್ಲ. ತಂದ್ ಬಿಸಾಕಣ ಇವ್ ನಾಡಲ್ಲ.
ಸ್ವಲ್ಪ ಇರಪ್ಪ, ನಿನ್ಗೆ ಹಣ ತಂದು ಕೊಡ್ತೀನಿ.
ಏ ಅಶೋಕ್, ಹಣ ಕೊಡೋದಕ್ಕೆ ಇಷ್ಟು ಎದೆ ಉಬ್ಬಿ ಮಾತನಾಡಬೇಡ.
ಇಲ್ಲ, ಅದೇ ಇಲ್ಲ.
ಹಣ ವಸೂಲಿ ಮಾಡೋ ಪ್ರಸಂಗದಲ್ಲೇ ಮಾಡ್ಬೇಕು, ಇದು ನನ್ನ ತಾಕತ್.
ತಗೊಳಪ್ಪ ನಿನ್ನ ಹಣನ. ಹೇಗೂ ಮದುವೆ ಮನೆ ಬಂದಿದ್ಯಾ, ಅಕ್ಸತೆ ಯಾಕೆ ಊಟ ಮುಗಿಸ್ಕೊಂಡು ಹೋಗು.
ಯಾರಿಗ್ ಬೇಕ್ರಿ ನಿಮ್ಮ ಅಕ್ಷತೆ ಊಟ? ನನಗೆ ಬೇಕಾಗಿದ್ದು ಹಣ. ಹಣ ಬಂದಾಯ್ತು, ಮದುವೆನಾದ್ರೂ ಮಾಡ್ಕೊಳ್ಳಿ, ಇಲ್ಲ ಮುಂಜಿನಾದ್ರೂ ಮಾಡ್ಕೊಳ್ಳಿ.
ಥು, ಥು, ಮನುಷ್ಯನಾ ನೀನು? ಹಂದಿ ಜಾತಿಗೆ ಸೇರ್ದವನು. ಅಪ್ಪ ಮದ್ವೆ ಗಂಡು, ನೀ ನಾವು ನೋಡ್ತಾ ಕೂತ್ಬಿಟ್ಟೆ. ಎದ್ ನಿಂತ್ಕೊಂಡು ಹಾರ ಬದಲಾಯಿಸ್ಕರಿ.
ರೈತರ ಬಲ್ಲಿವಲ್ಲ.
ಓಹೋ, ಅಣ್ಣ ಅಲ್ಲೇ ಟೈಟು, ಇಲ್ಲೇ ಅಳ್ಳಾಡ್ತವನೆ, ಅಲ್ಲಿ ಇನ್ನೇನು ಅಳ್ಳಾಡ್ಸೋನು. ತಗೋ ಹಾರ ನೀನೇ ಹಾಕಿ ಅವ್ರು ಹಾಕ್ರಪ್ಪ. ಹಾರ ಬದಲಾಯಿಸ್ಕರಿ. ಓ, ನಿಧಾನದಾಗ ಹಾಕಪ್ಪ. ಓ, ಸ್ಟಡಿ ಅಣ್ಣ, ಫುಲ್ ಸ್ಟಡಿ. ಗಂಡು ಹೆಣ್ಣು ದೇವಸ್ಥಾನಕ್ಕೆ ಹೋಗಿ.
ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನ ಕಂಠೆ ಬಧ್ನಾಮಿ ಶಿವಗೆ ಸಂಜೀವ ಶರದಂ ಶತಂ.
ನೋಡ್ರಪ್ಪ, ಗಂಡು ಹೆಣ್ಣು ನಿಮ್ಮ ಅಣ್ಣನ ಹತ್ರ ಆಶೀರ್ವಾದ ತಗೊಳ್ಳಿ.
ಆ ದೇವರು ನಿಮ್ಮನ್ನ ಚೆನ್ನಾಗಿ
ಅಷ್ಟೇ.
ಮೇಲೆ ಹೇಳು.
ಹೋಗಿ ಏನ್ ಬಿಡ್ತೀನಿ. ಏಯ್, ನೀವು ಹೋಗ್ ತಗಳ.
ಇವನ್ ಬಗ್ಗುದಿಲ್ಲ.
ಸೀತಾ, ನಿನ್ನ ಬಾಳು ಒಂಬೆಳಕಿನ ತಾರೆಯಾಗಿ ಮಿನುಗುವ ನಕ್ಷತ್ರದ ಸಾಗಿ ಕಷ್ಟದ ಕಡಲನ್ನು ದಾಟಿ ಸುಖಕರವಾದ ಜೀವನ ಸಾಗಿಸು. ಮೇಲೇಳಮ್ಮ.
ಇನ್ನು ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕು? ಗಂಡು ಹೆಣ್ಣು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದ್ರಪ್ಪ. ಚಂದ್ರು ಬಪ್ಪಲ್ಲಿ ಅಲ್ಲಿ ಮ್ಯಾದು ಚಿಗಂಟ್ನೆ ಇದ್ದ ಮಧುಗ್ ಬಂದ್ಬಿಟ್ಟು ನಳಿ ಮೂಳೆ ಅಂತ ಕೇಳ್ತಿದ್ರಂತೆ.
ಬಂಗಾರಪ್ಪನವ್ರೆ.
ಹೊಲ್ದಾಗ ಊಟದ ವ್ಯವಸ್ಥೆ ಮಾಡಿ ನಡಿಯೋ.
ಆಯ್ತು ಬಂಗಾರಪ್ಪನವ್ರೆ.
ಧರ್ಮಣ್ಣವ್ರೆ ಅಂತೂ, ಧರ್ಮಣ್ಣವ್ರೆ ಅಂತೂ ತಮ್ಮ ತಂಗಿ ಮದ್ವೆ ಮಾಡಿ ಮುಗ್ಸಿದ್ರಿ. ಮತ್ತೆ ನಿಮ್ ಮದ್ವೆ ಯಾವಾಗ?
ಬಂಗಾರಪ್ಪನವರೇ, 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 ನಾನು ಮದುವೆ ಆಗುವುದು ಕನಸಿನ ಮಾತು ಎಂದು ನಾನು ಪ್ರೀತಿಸಿದವಳು ಒಬ್ಬ ಕಾಮುಕನ ಕಾಮದಾಹಕ್ಕೆ ಬಲಿಯಾಗಿ ಆತ್ಮಹತ್ಯೆ ಮಾಡಿಕೊಂಡಳು. ಅಂದೇ ನನ್ನ ಮದುವೆ ಎಂಬ ಅಲೌಕಿಕ ಜೀವನವನ್ನ ಮರ್ತು ಬಿಟ್ಟಿದ್ದೀನಿ. ದಯವಿಟ್ಟು ನೀವು ಊಟ ಮುಗಿಸ್ಕೊಂಡು ಹೋಗಿ.
ನಾಟಕದಲ್ಲಿ ಮದ್ವೆ ಇಲ್ಲ ಆಯ್ತಾ? ಹೋಗ್ಲಿ ಬಿಡಿ ಧರ್ಮಣ್ಣವ್ರೆ. ನೋಡ್ರಿ, ನಿಮ್ಮನ್ನ ಎಲ್ರೂ ಊಟಕ್ಕೆ ಕರೆದಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡಿ. ಯಾಕೆ ಅಂದ್ರೆ ಇಲ್ಲ ಹಿರಿಯ ಮುಂದಷ್ಟಂತ ಬಾತ ತಿಂದ್ಬಿಟ್ಟು ಕೂತಿದ್ದೀರಿ. ಕೈ ಮಾತ್ರ ನಮ್ಮನೆ ಹಿತ್ಲಿಗೆ ಬಂದು ತೊಳ್ಕೊಳ್ಳಿ, ನೀರ್ನ ಫ್ರೀಯಾಗೆ ಬಿಟ್ಕೊಡ್ತೀನಿ. ಯಾರೋ ಒಬ್ಬ ಬಡ್ಡಿ ದುಡ್ಡು ಕೊಡ್ಬೇಕಲ್ಲ, ಹೆಂಗಿರು ಮದ್ವೆ ದುಡ್ಡು ಮದ್ವೆ ಅಂದ್ಬಿಟ್ಟು ಬಂದಿರ್ತಾನೆ. ಲೇ ಲೇ ಮಗನೇ, ಇಲ್ಲೇ ಉಂಟಾ ಇದೀಯ? ಬತ್ತೊಂದ್ ತಡೆ, ಬತ್ತೊಂದ್ ತಡೆ.
ಬಾರಮ್ಮ.
ನಿನಗೆ ಮೊಡ್ಲಕ್ಕಿ ತುಂಬಿ ಕಳಿಸ್ಕೊಡ್ತೀನಿ.
ಅಣ್ಣ, ನಿಮ್ಮನ್ನೆಲ್ಲ ಬಿಟ್ಟು ಹೋಗೋದಕ್ಕೆ ನನಗ್ ಮನ್ಸೇ ಬರ್ತಿಲ್ಲ ಅಣ್ಣ.
ಸೀತಾ, ನನಗೂ ಅಷ್ಟೇನಮ್ಮ, ನಿನ್ನ ಒಂದು ಗಳಿಗೆನೂ ಬಿಟ್ಟಿರಕ್ಕಾಗ್ತಾ ಇಲ್ಲ. ಆದ್ರೆ ಏನ್ ಮಾಡ್ತೀಯಮ್ಮ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅಂದಾಗೆ ನಿನ್ನ ಕಳಿಸ್ಕೊಳ್ಳೇಬೇಕಾಗಿದೆಯಮ್ಮ, ಕಳಿಸ್ಕೊಳ್ಳೇಬೇಕಾಗಿದೆ. ಬಾರಮ್ಮ, ತವರು ಮನೆಯ ಹುಡುಗರಿಯಾಗಿ ನಿನಗೆ ಮೊಡ್ಲಕ್ಕೆ ನಾ ತುಂಬಿ ಕಳಿಸ್ಕೊಡ್ತೀನಿ, ಬಾರಮ್ಮ.
ಏ ಸೀತಾ, ಬಾರೆ, ಬೇಗ ಬೇಗ ಮನೆಗೆ ಹೋಗೋಣ.
ಸ್ವಲ್ಪ ಇರಪ್ಪ ಶಂಕರ್, ನನ್ನ ತಂಗಿಗೆ ತವರು ಮನೆ ಹುಡುಗರಿಯಾಗಿ ಮೊಡ್ಲಕ್ಕೆ ನಾ ತುಂಬಿ ಕಳಿಸ್ಕೊಡ್ತೀನಿ, ಒಂದ್ ಸ್ವಲ್ಪ ತಡೆಯ.
ಏಯ್, ಏನ್ ಮಾಡ್ತೀರಾ ಕಾಣೆ, ಬೇಗ ಬೇಗ ಕಳ್ಸ್ಕೊಳ್ರಿ.
ಆಯ್ತಪ್ಪ, ಆಯ್ತು.